ಇವಾಗ ಸಮಯ ಎರಡು ಗಂಟೆ ಎಂಟು ನಿಮಿಷ. ಇವಾಗ ತೆಪ್ಪ ಆಡಿಸ್ತಾರೆ, ಅದು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾನು ಯಾವ ವರ್ಷನೂ ಹೋಗಿಲ್ಲ, ಇದೇ ವರ್ಷ ಹೋಗ್ತಾ ಇರೋದು. ಮಗ ತೋರ್ಸೋಕ್ಕಾಗಲ್ಲ ಗೈಸ್, ಕತ್ಲಲ್ಲಿ ನಮ್ಮ ಮಗನೇ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಬ್ಯಾಕ್ ಕ್ಯಾಮ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲ ರಂಗೋಲಿ ಬಿಟ್ಬಿಡ್ತವ್ರೆ ಆಗಲೇ, ಇಲ್ಲೆಲ್ಲ ರಂಗೋಲಿ ಬಿಟ್ಬಿಡ್ತವ್ರೆ ಆಗಲೇ. ನಾವು ಒಂದು ರೌಂಡ್ ಎಲ್ಲರೂ ಎದುರ್ಸೋಣ ಅಂದ್ಕೊಂಡು ಹೋಯ್ತಾ ಇದ್ದೀವಿ. ಇವಾಗ ಸ್ವಲ್ಪ ಮಗ ಕಾಣಿಸ್ತೈತೆ. ಯಾರು ಬರ್ತಾ ಇಲ್ಲ ನಮ್ಮ ಮನೆಯಲ್ಲಿ, ಯಾರು ಬರ್ತಾ ಇಲ್ಲ. ನಾನು ಪ್ರೀತಿ ಜೊತೆ ಹೋಯ್ತಾ ಇದ್ದೀನಿ, ಫಸ್ಟ್ ಟೈಮ್ ಹೋಯ್ತಾ ಇರೋದು. ನಿದ್ದೆ ಅಂತೂ ಬರ್ತೈತೆ, ನಿದ್ದೆ ಯಾವತ್ತೂ ಗೆಟ್ಟಿಲ್ಲ ಗೈಸ್, ನನ್ ನಿದ್ದೆ ಇಲ್ಲದೆ ಇರೋದೇ ಇಲ್ಲ. ಬಟ್ ಇವತ್ತು ನೋಡೋಣ ಅಂತ. ನೋಡಿ ಇವಾಗ ಎಲ್ಲರೂ ಒಬ್ಬೊಬ್ಬ ಒಬ್ಬೊಬ್ಬರಾಗಿ ಎದ್ದೆದ್ದು ಬರ್ತಾವ್ರೆ. ಅಲ್ಲಿ ಸೋಮ ಸೋಮ ಬರ್ತಾವನೆ ಅಲ್ಲಿ. ನೋಡಿ, ನಾವು ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ವಾದ್ಯ ವಾದ್ಯಗಳು ವಾದ್ಯಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಅವ್ರ ಹಿಂದೆ ನಾವು ಹೋಗ್ತೀವಿ. ಇಲ್ಲಿ ತೇರು, ಈ ಚಿಕ್ಕ ತೇರಲ್ಲಿ ದೇವ್ರನ್ನ ಕೂರ್ಸ್ಕೊಂಡು ತಗೊಂಡ್ ಹೋಗ್ತಾರೆ. ದೇವ್ರನ್ನ ತಗೊಬಂದ್ ಕೂರ್ಸವ್ರೆ, ನಾನು ವಿಡಿಯೋನೇ ಮಾಡ್ಲಿಲ್ಲ. ಇವಾಗೆಲ್ಲ ಹೊರಟಿದೀವಿ ನಾವ್. ಇವಾಗೆಲ್ಲ ಕರೆಂಟ್ ಹೊಂಟೋಯ್ತು ಗಾಯ್ಸ್, ಕರೆಂಟ್ ಹೊಂಟೋಯ್ತು. ಇವ್ರು ನೋಡಿ ಹೆಂಗ್ ನಡ್ಕೊ ಹೋಯ್ತವ್ರೆ ಮುಂದೆ. ಇವ್ರ ನೋಡಿದ್ರೆ ಭಯ ಆಯ್ತದೆ ಕರೆಂಟ್ ಹೋಗಿರೋದ್ಕು ಅದಕ್ಕೂ. ಅಲ್ಲಿ ದೇವ್ರನ್ನ ಕರ್ಕೊಂಡು ಹೋಯ್ತಾವ್ರೆ, ನೋಡಿದ್ರೆ ಏನೂ ಕಾಣಿಸ್ತಿಲ್ಲ. ವಾ, ಇವಾಗ ಚೆನ್ನಾಗಿ ಕಾಣಿಸ್ತೈತಲ್ಲ. ಅಲ್ಲೊಂದು ರೌಂಡ್ ವಾಪಸ್ ಹೋಗ್ತಾ ಇದೀವಿ. ಇವಾಗ ಹೋಗ್ಬಿಟ್ಟು ರೆಡಿ ಆಗ್ಬೇಕು ಎಲ್ರಿಗೂ. ಎಲ್ರೂ ಇದು ತಂಬಿಟ್ಟು ಆರತಿ ತಗೊಂಡ್ ಹೋಗ್ತಾರಲ್ಲ, ಅದಕ್ಕೆ ರೆಡಿ ಆಗ್ಬೇಕು. ಅದೆಲ್ಲ ಪಟಾಕಿ ಬಾಕ್ಸು ನೋಡಿ ಅವ್ರು ತಳ್ಕೊಂಡು ಹೋಗ್ತಾ ಇರೋದು. ಕುತ್ಕೊಂಡು ಹೋಗ್ಬೋದಿತ್ತಲ್ವಾ ಗಾಡಿ ಮೇಲೇನೆ, ನಡೆಯಕ್ಕಾಗ್ಲಿಲ್ಲ ಅನ್ಸುತ್ತೆ. ಛೆ, ಕೇಳ್ಬೇಕಿತ್ತು ನಾನು. ಇಲ್ಲಿ ಬಂದು ಕೂತಿದೀವಿ, ನಿದ್ದೆ ಮಾಡೋಣ ಅಂತ ಎಲ್ರು ಬೇಗ ಬಂದ್ಬಿಟ್ಟು ಇಲ್ಲಿ ಬಂದು ಕೂರ್ಸೋರೆ ನನ್ನನ್ನ.
ಏ ಹಿಂದಕ್ಕೆ ಹಿಂಗೆ ಮಲಿಕಂಡ್ರೆ ನಿದ್ದೆ.
ಇಲ್ಲಿ ಮಲಿಕಬೇಕಂತೆ ಗೈಸ್. ನೋಡಿ, ಒಬ್ಬೊಬ್ರು ಒಂದೊಂದು ಮುತ್ತುಗಳ ತರ ಅವ್ರೆ ಒಬ್ಬೊಬ್ರು. ಇನ್ನು ಸ್ನಾನ ಮಾಡಿಲ್ಲ ಗಾಯ್ಸ್ ಅಂತೆ. ಇವಾಗೆಲ್ಲ ತಂಬಿಟ್ಟಿನ ಆರತಿ ತಗೊಂಡ್ ಹೋಗ್ತಾ ಇದ್ದಾರೆ. ನಾನು ಇದು ನನ್ನ ತಟ್ಟೆ ಅಣ್ಣಂಗೆ ಇಟ್ಕೊಂಡಿರಿ ಅಂತ ಕೊಟ್ಟಿದ್ದೆ. ಹಂಗೆ ಇಟ್ಕೊಂಡು ನಿಂತೀರಿ, ಹೋಗ್ಬೇಕಾದ್ರೆ ಇಸ್ಕೊತೀನಿ. Guys Sunny, hello guys, welcome to my YouTube channel. ಕೇಳಿಸ್ತಿಲ್ಲ ಅಂತ ಅನ್ಸುತ್ತೆ, ಆಮೇಲಿಂದ ಮಾತಾಡ್ತೀನಿ. ಡ್ರೆಸ್ ಎತ್ಕೊಂಡು ಓಡಾಡೋದೇ ಆಗ್ಬಿಟ್ಟೈತೆ ನನ್ಗೆ. ನೋಡಿ ಗಾಯ್ಸ್, ಆಗ್ಲೇ ಸ್ನಾನ ಮಾಡಿರ್ಲಿಲ್ಲ, ಇವಾಗ ಸ್ನಾನ ಮಾಡ್ಕೊ ಬಂದ್ಬಿಟ್ಟವ್ರಿ. ಇವಾಗೆಲ್ಲ ಪೂಜೆ ಆಯ್ತು ನಮ್ದು ಫುಲ್ಲು. ಇವಾಗ ಹೊರಟಿದ್ದೀವಿ ಗೈಸ್. ನೋಡಿ ಗೈಸ್, ನಾನು ಹಿಂಗೆ ಕಾಣಿಸ್ತಾ ಇದ್ದೀನಿ.
ಅಯ್ಯೋ, ಈ ಡ್ರೆಸ್ ಹಾಕೊಂಡ್ಬಿಟ್ಟು ರಾತ್ರಿ ಎಲ್ಲ ನಿದ್ದೆ ಮಾಡಿದೆ. ನಿದ್ದೆ ಬತ್ತೈತೆ, ಹೊಟ್ಟೆ ಹಸಿತೈತೆ, ಸುಸ್ತಾಯ್ತೈತೆ, ಹ್ಞೂ ತಲೆನೂ ನೋಯ್ತೈತೆ, ಕಾಲು ಕಾಲು ನೋಯ್ತಾ ಇರೋದು ಜಾಸ್ತಿ, ಸಿಕ್ಕಾಪಟ್ಟೆ ಕಾಲು ನೋಯ್ತೈತೆ, ತಲೆನೋವೆಲ್ಲ ಏನಿಲ್ಲ. ಅಯ್ಯೋ, ಕರೆಂಟ್ ಹೊಂಟೈತೆ ಗಾಯ್ಸ್. ಈ ಊರಲ್ಲಿ ಕರೆಂಟ್ ಹೋಯ್ತೈತೆ ಬತ್ತೈತೆ, ಹೋಯ್ತೈತೆ ಬತ್ತೈತೆ, ನೆಟ್ಕಂತೂ ನಿಲ್ತಿಲ್ಲ ಗಾಯ್ಸ್. ಎನರ್ಜಿ ಇಲ್ಲ ನನ್ನಲ್ಲಿ, ನಿಶಕ್ತಿ ಆಗಿದೆ. ಮೊದಲೇ ನಾನು ನಿಶಕ್ತಿ, ಅದಕ್ಕೆ ಅಯ್ಯೋ ಅಯ್ಯೋ ಬೀಪ್ ಸೌಂಡ್ ಹಾಕ್ಬೇಕು ಹಂಗ್ ಮಾಡ್ತಾರೆ. ಅದಕ್ಕೆ ಇವಳ ಗೈಸ್ ನನ್ನನ್ನು ಅವ್ರ ಮನೆ ಕರ್ಕೊಂಡೋಗ್ಬಿಟ್ಟು ಸರಿಯಾಗಿ ನಿದ್ದೆ ಮಾಡ್ಸಿಲ್ಲ. ಇವಾಗ ಫುಲ್ ವಾಲಾಡ್ತಿದ್ದಿದ್ದು ನಾನು, ತೂರಾಡ್ತಿದ್ದಿದ್ದು ನಾನು. ನಾವು ಇವಾಗ ಇಲ್ಲಿ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನನ ತೋರಿಸ್ತೀನಿ ಬನ್ನಿ. ನನ್ನನ್ನೇ ಬಿಟ್ಬಿಟ್ಟು ಬರ್ತೀರ ನಮ್ಮಮ್ಮ ದೇವಸ್ಥಾನಕ್ಕೆ. ನೋಡಿ ಗೈಸ್, ಬಿಸಿಲು ಮಾರಮ್ಮ ದೇವರು. ಇಲ್ಲಿ ಬಿಸಿಲು ಬೀಳ್ತಾ ಇರ್ಬೇಕು ದೇವ್ರಿಗೆ, ಅದಕ್ಕೆ ಬಿಸಿಲು ಮಾರಮ್ಮ. ನೋಡಿ, ಹೊಲ್ಗೆ ಬಾರಿಸ್ತಾ ಇದ್ದಾರೆ ನೋಡಿ ಗಾಯ್ಸ್. ಇವ್ರು ಇವಾಗ ಬಂದವ್ರೆ ಜನಗಳು, ಜನಗಳು ಇವಾಗ ಬಂದವ್ರೆ ನೋಡಿ. ಇವನು ನಮ್ಮ ಅತ್ತೆ ಮಗ, ನನ್ ನನ್ಕಿಂತ ಚಿಕ್ಕೋನು. ನೋಡಿದ್ರೆ ನಂಗೆ ರೇಗಿಸ್ತಾನೆ. How dare ಹಿ. ನೋಡಿ ಗಾಯ್ಸ್, ನನ್ನ ನನ್ನ ಯೂಟ್ಯೂಬ್ ಚಾನೆಲ್ನ ಕಾರಣಕರ್ತೆ ತುಂಬಾ ಹಲವು ದಿನಗಳ ನಂತರ ಸಿಕ್ಕಿದ್ದಾರೆ. ನೀ ನೀನ್ ಚೈಲ್ಡ್ ತರ ಏನೇನೋ ಮಾಡ್ಬೇಡ, ಸುಮ್ನೆ ನಿಂತ್ಕೋ. ಆ, ಹಲವು ದಿನಗಳ ತರ ಸಿಕ್ಕಿದ್ದಾರೆ. ಆಗ್ಲೇ ನನ್ನ ವಾಯ್ಸ್ ಸತ್ತೋಯ್ತೈತೆ, ನಿನ್ನೆ ಚೆನ್ನಾಗಿತ್ತು. ಇವಾಗ ನಾವು ಮತ್ತೆ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀವಿ.
ನಿನ್ನೆ fight
ನಿನ್ನೆ ಫೈಟ್ ಅಂತ ಅವ್ರ ತಾತಂದೆ ಫೈಟು
ನೋಡಿ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗೋರೆ.
five thousand five
ನೆನ್ನೆ.
ಇನ್ನೂ party ಕೊಡ್ಸಿಲ್ಲ,
thousand subscribes you.
ಹೇಳಿ ಇವಾಗ ಇವಳು ಸಿಗ್ತಾನೆ ಇಲ್ಲ ಪಾರ್ಟಿ ಕೊಡ್ಸಕ್ಕೆ.
ಇನ್ನೂ ಪಾರ್ಟಿ ಕೊಡ್ಸಿಲ್ಲ. ನಾನ್ ಬ ನೆಕ್ಸ್ಟ್ ತಿಂಗಳು ಬರ್ತೀನಿ
ನಾನು
ಬ್ಯುಸಿ ಪರ್ಸನ್ ಗಾಯ್ಸ್, ನಂತರ ಖಾಲಿ ಕೂತಿರೋರ.
ಹೇಳ್ತಿಲ್ವಾ, ನೆಕ್ಸ್ಟ್ ತಿಂಗಳು ಬರ್ತೀನಿ, ಪಿಜ್ಜಾ ಪಾರ್ಟಿ ಕೊಡ್ಸು.
ನಾಲ್ಕು ನಾಲ್ಕು
ಪಿಜ್ಜಾ ತಾನೇ, ಅಷ್ಟೇ ತಾನೇ, ಇನ್ನೇನ್ ತಿಂತಾಳ ಅವಳು? ಎರಡ್ ಪಿಜ್ಜಾ, ಎರಡ್ ಪೀಸ್ ಪಿಜ್ಜಾ ಅಷ್ಟೇ.
ಹಾ எனக்கு
ಏ ಉಣಕು ಉಣಕು ಲೇದು ಪೋ.
ಹಾ
ತಮಿಳ್ ತೆಲುಗು ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ನಾವು ಮತ್ತೆ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಡ್ರೆಸ್ ಚೇಂಜ್ ಮಾಡ್ಬಿಟ್ಟೆ. ನಂಗೆ ಆ ಡ್ರೆಸ್ ಹಾಕೊಂಡು ತುಂಬಾ ಇರಿಟೇಟ್ ಆಗಿ ಅದೊಂಥರ ಫುಲ್ ಟಯರ್ಡ್ ಟಯರ್ಡ್ ತರ ಫೀಲ್ ಆಯ್ತಿತ್ತು, ಸುಸ್ತಾಗ್ತಾ ಇತ್ತು ಆ ಡ್ರೆಸ್ ಹಾಕೋಬಿಟ್ಟು. ಅಲ್ಲಿ ಹಂಗ ಎತ್ಕ ಎತ್ಕ ಓಡಾಡೋಷ್ಟು ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಇನ್ನೂ ನಾಷ್ಟ ಮಾಡಿಲ್ಲ. ಇವಳ ನಾಷ್ಟ ಮಾಡ್ಬೇಕು ಅಂದ್ರೆ ತಿನ್ನಿಸ್ದೆ, ನಾಷ್ಟ ಮಾಡಿಸ್ದೆ ಕರ್ಕೊಂಡ್ ಹೋಯ್ತಾವಳೆ ದೇವಸ್ಥಾನಕ್ಕೆ.
ಏನ?
ನಾನ್ ನಾಷ್ಟ ಮಾಡ್ಬೇಕು ಅಂತಿದ್ರೆ ನಾಷ್ಟ ಮಾಡಿಸ್ದೆ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಯ್ತಾವಳೆ ಇವಳು ನನ್ಗೆ.
ನಾನು ಮಾಡಿಲ್ಲ ಬಿಡು, ಅಲ್ಲಿಗೆ ಹೋದ್ವಲ್ಲ.
ಇವ್ಳು ಇವಾಗ ಬಂದಿರೋದು ಗೈಸ್.
ನಾನು ಮಾಡಿಲ್ಲ.
ಇವಳು ಇವಾಗ ಬಂದು ಲ್ಯಾಂಡ್ ಆಗಿರೋದು. ನಾನು ರಾತ್ರಿಯಿಂದ ನಿದ್ದೆ ಮಾಡಿಲ್ಲ. ಅಮ್ಮಂಗೆ ನಾನು ಬಿಡ್ಸಿರೋ ಮೆಹಂದಿ ಇವಾಗ ಹೆಂಗ್ ಕಾಣಿಸ್ತೈತೆ?
ಹೆಗ್ಗಣ ತರ ಇದೆಯಂತೆ.
ಇದೊಂದ್ ಸ್ವಲ್ಪ ಪರವಾಗಿಲ್ಲ.
ಯಾವ ಆಂಗಲ್ ಅಲ್ಲಿ ಪರವಾಗಿಲ್ಲ.
ಚೆನ್ನಾಗೇ ಇಲ್ಲ ಅಂತ. ನೀನ್ ತಮಿಳ್ನಾಡಿಂದ ನನ್ನ ಮಾನ ಮರ್ಯಾದೆ ತೆಗಿಯಕ್ ಬಂದಿದ್ಯಾ?
ನಮ್ಮ ಭಾಗ್ಯತೆ ಮನೆಯಲ್ಲಿ ನಾಷ್ಟ ತಿಂತಾ ಇದ್ದೀವಿ. ಬಾತು, ವಡೆ, ಚಟ್ನಿ.
ಅವಳ್ದು ಎರಡು ವಡೆ, ನಂದು ಮೂರು ವಡೆ, ಅವಳ್ದು ನಾಲ್ಕು ವಡೆ, ಅದೇ ಎರಡು ತಿಂದ್ಬಿಟ್ಟವಳು.
ಅವಳಿಗೆ ಮೋಸ ನೋಡಿ ಗಾಯ್ಸ್, ಅವ್ರಿಗೆ ಮೂರು ವಡೆ, ನನ್ಗೆ ಎರಡು ವಡೆ. ಮೋಸ ಮೋಸ ಮೋಸ.
ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ನಾವು ಲಾಸ್ಟ್ ಇಯರ್ ಎಲ್ಲ ಅದ್ರ ಲಾಸ್ಟ್ ಇಯರು ಸಹ ಮಾರಿಗುಡಿ ತಿಟ್ಕೋಗಿದ್ವಿ. ಅವಾಗಲೂ ಇದೇ ಥರ ಮಳೆ ಬಂದಿತ್ತು. ಮಾರಿಗುಡಿ ತಿಟ್ಟು ಅಂತಂದರೆ ಇಲ್ಲಿ ಗದ್ದೆ ಒಳಗಡೆ ದೇವಸ್ಥಾನ ಇದೆ, ತೋರಿಸ್ತೀವಿ, ಹೋಗ್ಬಿಟ್ಟು ತೋರಿಸ್ತೀನಿ ಅಲ್ಲಿ. ನೋಡಿ ನಮ್ಮೂರ ಗದ್ದೆ ಹೀಗಿದೆ ನೋಡಿ. ಮುಂದೆ ನಮ್ಮೂರ ಅಂಕಲ್ ಹೋಯ್ತಿದಾರಿ. ಇನ್ನು ಅಂಕಲ್, ದೊಡ್ಡ ಅಂಕಲು, ಇವಳು ಚಿಕ್ಕ ಆಂಟಿ. ನೋಡಿ ಗೈಸ್, ಇವತ್ತು ನಮ್ಮ ಸಂಗೀತಕ್ಕೆ ಮದುವೆ ಮಾಡಿದ್ವಿ.
ಬುಧವಾರ
ನಮ್ಮ ಮಾವ ಏನೋ ಕತೆ ಹೇಳ್ತಾವ್ರೆ ಅಲ್ಲಿ, ಊರಬ್ಬದ ಕತೆ ಹೇಳ್ತಾವ್ರೆ. ನೆಕ್ಸ್ಟು ಕೇಳ್ಕೊಂಡು ನನ್ನ ಬ್ಲಾಗಿಗೆ ಹಾಕೋಕ್ಕಾಗುತ್ತಾ ಅಂತ ನೋಡೋಣ. ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ.
ದನ
ಲಾಸ್ಟ್ ಟೈಮ್ ಮಳೆ ಬಂದಾಗ ನಾವು ನಡ್ಕೊಂಡು ಹೋಗ್ತಿದ್ದೀವಲ್ಲ, ಈ ಜಾಗದಲ್ಲೆಲ್ಲ ಒಂದೊಂದು ಲೈನ್ಗೂ ಒಂದೊಂದು ಲೈನ್ಗೂ ಒಂದೊಂದು ಲೈನ್ಗೂ ಬೀಳ್ತಾ ಇದ್ರು, ದಬಕ್ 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 ಅಂತ, ಅಷ್ಟು ಜಾರ್ತಿತ್ತು.
ದನ ಹೊಡಿತಾರ,
ಸೊ ಅದಕ್ಕೆ ನಾವು ಸ್ಲಿಪ್ಪರ್ ಹಾಕೋ ಬರೋಕ್ಕೆ ಅಂತ ವಾಪಸ್ ಹೋಗ್ಬಿಟ್ಟು ಸ್ಲಿಪ್ಪರ್ ಹಾಕೊಳ್ಳದೆ ವಾಪಸ್ ಹಂಗೆ ಬಂದ್ಬಿಟ್ವಿ. ಸಂಗೀತ ಅವರೇ, ಸ್ಲಿಪ್ಪರ್ ಹಾಕೊಳ್ದೆ ನಿಮ್ಮ ಅನುಭವ ಹೇಗಿದೆ?
ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅವಳು ಕಾಣಿಸ್ತಾನೆ ಇಲ್ಲ. ಆ್ಯಕ್ಚುಲಿ ಏನಂದರೆ ನಾವು ಸ್ಲಿಪ್ಪರ್ ಹಾಕೋ ಬರೋಕ್ಕೆ ಅಂತ ಹೋದ್ವಿ, ಫುಲ್ಲು ಲೈಕ್ ಕಲ್ಲೆಲ್ಲ ಸಕ್ಕ ಚುಚ್ತಿತ್ತು ಅಂತ ಅಂದ್ಬಿಟ್ಟು ಅದ್ರ ದಾರಿ ಬಂದ್ಬಿಟ್ಟು ಮತ್ತೆ ಓಡೋದ್ವಿ.
ಅದು ಅಭಿಗೆ
ಅಲ್ಲಿ ಜನ ಎಲ್ಲ ಏಯ್ ಮಳೆ ಬರೋ ಥರ ಐತೆ, ಗೊರೆ ಗೊರೆ ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕಿರ್ಚ್ಬಿಟ್ರು ಒಂದೇ ಸತಿಗೆ.
ಅದರಿಂದ
ಸ್ಲಿಪ್ಪರ್ ಅಲ್ಲೇ ಬಿಟ್ಟು ಬಂದ್ಬಿಟ್ವಿ.
ಮ್ಯಾನಿಪುಲೇಷನ್ ಮಾಡಿ ನಮ್ಮನ್ನ ಕಳಿಸ್.
ಹ್ಞೂ ಅಂಕಲ್ ಹೇಳ್ತಿದ್ದಾರೆ ಅವ್ರು ಹಾಕೊಂಡಿರೋ ಸ್ಲಿಪ್ಪರ್ ತುಂಬ ಕಾಸ್ಟ್ಲಿ ಅಂತಂತೆ, ಕಾಸ್ಟ್ಲಿ ಅಂತೆ.
ಓ ಸರ್, ಕ್ರಾಕ್ಸ್ ತಗೊಬಿಟ್ಟಿದ್ದಾರೆ. ಕ್ರಾಕ್ಸ್ ಯಾವಾಗ ತಗೊಂಡೆ?
ಏ ಅದು ಚೆನ್ನಾಗೇ ಇಲ್ಲ ಗೈಸ್, ನೋಡೋಕೆ ಒಳ್ಳೆ ಸೇಮ್ ಚಪ್ರಿಗಳು ಹಾಕತ್ತಾರಲ್ಲ ಹಂಗೈತೆ.
ಅಲ್ಲ, ಅದು ನೂರು ರೂಪಾಯಿ ಸಿಗ್ತದೆ.
ಹಾ, ಈಗೆಲ್ಲ ನೂರು ರೂಪಾಯಿಗೆ ಸಿಗ್ತದೆ. ಸೇತುವೆ ನೋಡಿ ಗೈಸ್ ಹೇಗಿದೆ, ಮೋರಿ ನೀರಂತೆ. ಮಿಸ್ ಆಗಿದ್ರೆ ಬಿದ್ಬಿಡ್ತಿದ್ದೆ.
Back camera.
S ನೋಡಿ ನಮ್ಮ ಚಾಟಿಪುರದ ನೇಚರ್ ಹೇಗೆ ಕಾಣಿಸ್ತಾ ಇದೆ. ಆಕಾಶ ಅಂತೂ ನೆಕ್ಸ್ಟ್ ಲೆವೆಲ್. ಬಿಸಿಲು ಗೈಸ್ ತುಂಬ. ಈಗಂತೂ ನಾನು ಹೋಗೋ ಕಡೆ ಎಲ್ಲ ಜಾಗದಲ್ಲೂ ಬರೀ ಬಿಸಿಲೇ ಐತೆ. ಒಂದು ಸ್ವಲ್ಪ ಕಲರ್ ಇದ್ದೀನಿ, ಅದು ಹೋಗ್ಬಿಡುತ್ತೆ ಆಮೇಲೆ. ನೋಡಿ ಫೈನಲಿ ಮಾರಿಗುಡಿ ತಿಟ್ಟಿಗೆ ಬಂದಿದ್ದೀವಿ. ಏನಾಯ್ತಿದೆ?
ಯಾಕೆ?
ಕಡ್ಜ ಕಚ್ಬಿಡ್ತಾ? ನಾನು ಹೋಗಲ್ಲಪ್ಪ ಅಲ್ಲಿ, ಕಡ್ಜ ಕಚ್ಚುತ್ತೆ. ಒಲ್ಕಲ್ ಏನದು ಒಲ್ಕಲ್ ಅಂತಿದ್ದೀನಿ, ಬೋರ್ವೆಲ್ಲು ಬೋರ್ವೆಲ್ ಹತ್ರ ಹೋಗ್ಬೇಡ ಅಂತ ಬಂದು ಹೇಳ್ತಾವಳೆ. ಇದು ಅರ್ಶಿನ ಗಾಯ್ಸ್, ಅರ್ಶಿನ ಕೊಂಬ್ತರ ಬಿಡೋದಾ?
ನಾನ್ ಸಡನ್ ಆಗಿ ನೋಡ್ಬಿಟ್ಟು ಬಾಳೆ ಗಿಡ ಅನ್ಕೊಂಡೆ.
ನಮ್ಮನೆ ಮುಂದೆಲ್ಲ ಐತಲ್ಲ.
ಇವಳು ಸಡನ್ ಆಗಿ ನೋಡ್ಬಿಟ್ಟು ಬಾಳೆ ಗಿಡ ಅನ್ಕೊಂಡ್ಲಂತೆ. ಈ ಮರ ಆಗ್ಲಿಂದಾನು ಐತೆ, ನಾವು ವರ್ಷ ವರ್ಷ ಬಂದಾಗ್ಲೂ ಇರುತ್ತೆ.
ಈ ಕುಯ್ನಿಲ್ಲ ಅಂದ್ರೆ ಹಂಗೆ ಇರುತ್ತೆ.
ಅಲ್ಲಿ ನೋಡಿ,
ನಿನ್ ಮಕ್ಳು ಕರ್ಕೊ ಬಂದ್ರು ಇರ್ತದ.
ನಾವು ಅವ್ರು ನಮ್ ನಮ್ಮೆಲ್ರು ಫೋಟೋ ತೆಗೆದಕ್ಕೆ ಹೋಗಿ ನಿಂತ್ಕೋತವ್ರೆ ಅಂತಂದ್ರೆ ಹೋಗಿ ನಿಂತ್ಕೊಬಿಟ್ಟು ಫೋಟೋ ತೆಗಿಯತ್ತೆ.
ಬೇರೆ ಪೋಸ್ ಕೊಡು, ನಿಂತ್ಕೊಂಡ್ರೆ
ನೋಡಿ ಇಷ್ಟ್ ಜನ ಇಷ್ಟ್ ಜನ ಬಂದಿದೀವಿ.
ಫೋಟೋ ಅಂದ್ರೆ ನೋಡಿ ಗೈಸ್, ನಮ್ಮ ಊರವರೆಲ್ಲ ಹೆಂಗ್ ಬಂದ್ ನಿಂತ್ಕೊತಾರೆ.
ಕಪ್ ಕಿತ್ಕೊ ಬಂದವ್ರೆ, ಬಿಟ್ಟಿ ರೀಲ್ಸ್ ಮಾಡ್ತವ್ರೆ. ನೋಡಿ ಇವ್ರು ದ್ರೋಹ ಮಾಡ್ತವ್ರೆ, ನನ್ ಕರ್ದಿಲ್ಲ.
ಬರೋಲ್ಲ ಕೆಣಕ್ ಬಿಡಿ,
ದೇವ್ರು ಒಳ್ಳೇದ್ ಮಾಡ್ತಾನೆ ಗಾಯ್ಸ್.
ಬರೋಲ್ಲ ಕೆಣಕ್ ಬಿಡಿ.
ಮರ ಇದು ಬೇವಿನ ಮರ ಇದು. ಇಲ್ಲಿಗೂ ಪೂಜೆ ಮಾಡ್ತಾರೆ. ದೇವರನ್ನ ಕ್ಲೋಸ್ ಮಾಡಿದ್ದಾರೆ, ಪೂಜೆ ಮಾಡ್ಬೇಕಾದ್ರೆ ಓಪನ್ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡಿ.
ನಾವು ನಮ್ಮೂರಲ್ಲಿ ದಿನ ನೋಡ್ತೀವಿ.
ಮಳೆ ಮಳೆ ಬಂತು ನೋಡಿ, ಪ್ರಸಾದ ಮಾಡ್ತವ್ರೆ.
ಅವ್ರಿಗೆ
ಕಡ್ದ ಕಷ್ಟ ಹೆಂಗಿತ್ತು ಫೀಲು? ನಗ್ತಾನೆ. ಇವಾಗ ಪೂಜೆ ಆಯಿತು, ಪ್ರಸಾದ ತಿನ್ನುವ ಸಮಯ. ಪ್ರಸಾದ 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 ಪ್ರಸಾದ. ನೋಡಿ ಇವರು ಕವರ್ಗೆ ತಂದ್ಬಿಟ್ಟು ಕವರ್ಗೆ ಕವರ್ಗೆ ತುಂಬಿಕೊಂಡು ಹೋಯ್ತಾ ಇದ್ದಾರೆ. ನೋಮ್ಮ ಆಯ್ಕತೈತೆ. ಬೆಲ್ಲನ ಕರೆಕ್ಟಾಗಿ ಕತ್ತರಿಸಿಲ್ಲ ಈ ಪ್ರಸಾದ ಮಾಡಿದವರು. ಬೆಲ್ಲ ಕತ್ತರ್ಸಕ್ ಬರಲ್ವೇನಮ್ಮ ನಿಂಗೆ? ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಶಿಫ್ಟ್ ಮಾಡ್ತಾರೆ. ಇದು ನಮ್ಮ ಅಮ್ಮನ ಹತ್ರ ಇದ್ದಿದ್ದು, ನೀನೇ ತಕೋ, ನೀನೇ ತಿನ್ನು. ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗೀತು, ಒಂದಿಷ್ಟು ಮಟ್ಟಿಗೆ ರೀಲ್ಸ್ ಎಲ್ಲ ಮಾಡಿದ್ವಿ. ಇವಾಗ ಹೊರಡ್ತಾ ಇದೀವಿ. ನಮ್ ಬಾವ ಎದುರಿಸ್ತಾರೆ ಗೈಸ್, ಇದ್ರೊಳಗಡೆ ಅವಸ್ಕೊಂಡ್ ಅವಸ್ಕೊಂಡ್ ಹಂದಿ ತರ ಸೌಂಡ್ ಮಾಡ್ಕೊಂಡು ಭಯಕ್ಕೆ ಅಳು ನಗು ಎಲ್ಲ ಒಟ್ಟೊಟ್ಟಿಗೆ ಬರ್ತೈತೆ ನಂಗೆ. ಸಂಗೀತ ಎರಡ್ ಸತಿ ಎದುರಿಸ್ಬಿಟ್ರೆ, ಮೂರೇ ಸತಿ ಎದುರಿಸ್ಬಿಟ್ರೆ ಇಲ್ಲೇ ಬಿದ್ದೋಗ್ಬಿಡ್ತೀನಿ ನಾನು. ಅಯ್ಯಪ್ಪ, ತಿರುಗು ಸಂಗೀತ, ಹೆಂಗ ಅನಿಸ್ತಾ ಇದೆ?
ಮಾತು ಬರ್ತಿಲ್ಲ.
ನಾನು ಇವಾಗ ಓಡೋಗ್ಬಿಟ್ಟೆ ಮುಂದಕ್ಕೆ ಈ ಸೈಡು.
ಬಂದು ವಾಷಿಂಗ್ ಮಿಷಿನ್ ಎತ್ಕೊಂಡೋಗಿ ಬಟ್ಟೆನೇ ಹೋಯ್ತಲ್ಲ ಅದು.
ವಾಷಿಂಗ್ ಮಿಷಿನ್ ಚೆನ್ನಾಗಿ ಬಟ್ಟೆ ಒಗಿತಿಲ್ವಂತೆ, ಸೊ ಅವ್ರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಹೊಳೆ ನರಸೀಪುರದವ್ರು ಹೋಯ್ತವ್ರೆ, ನಾವು ಕಳ್ಸ್ಬಿಡ್ತಾ ಇದ್ದೀವಿ, ಹೋಗಿ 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 ಅಂತ. ಓ ಪಾಪ ವಾಕೊಡ್ತು.
ಬೆಳಿಗ್ಗೆ ಬಂದು ಈಗ ಹೋಯ್ತವ್ರೆ.
ಹ್ಞೂ, ಬೆಳಗ್ಗೆ ಬಂದು ಈಗ ಹೋಯ್ತಾರೆ ಅಂತ ಸುಖಕ್ಕೆ ಯಾಕಪ್ಪ ಬರ್ಬೇಕಿತ್ತು ನೀನು, ಯಾಕಪ್ಪ ಬರ್ಬೇಕಿತ್ತು ನೀನು ಅಂತ ಸುಖಕ್ಕೆ. ಬಾಯ್. ನೋಡಿ ಗೈಸ್, ಇವ್ರು ಇವತ್ತು ಬಂದವ್ರೆ. ಹಬ್ಬ ಸ್ಟಾರ್ಟ್ ಆಗಿ ಎರಡು ದಿನ ಆಗೈತೆ, ಇವತ್ತು ಬಂದವ್ರೆ. ನಾವು ಅಲ್ಲಿಂದ ಮಾರಿಗುಡಿ ತಿಟ್ಟಿಂದ ಬಂದು ನಿದ್ದೆ ಮಾಡಿ ಸ್ವಲ್ಪ ಹೊತ್ತು ಎರಡು ರೌಂಡು, ಇವಾಗ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಇವತ್ತಿಂದ ನಾನು ಮೂರನೇ ಸಲ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇನ್ನ ಬರೋದೇ ನೆಕ್ಸ್ಟ್ ವರ್ಷಕ್ಕೆ. ಅಲ್ಲಿ ತನಕ ಎಷ್ಟು ನೋಡೋಕ್ಕಾಗುತ್ತೆ ಅಷ್ಟು ನೋಡ್ಕೊಳ್ಳೋದು ಅಲ್ವಾ. ಎಲ್ಲ ಹಾಕ್ಬಿಟ್ಟವ್ರೆ ಇವಾಗ. ಹಿಂಗೆ ಕಾಣಿಸ್ತಾ ಇದೆ.
ಕೈ ಮುಗಿವ ನೀಟಾಗಿ ನಾಳೆಗೆಲ್ಲ ರಶ್.
ನೋಡಿ ಗಾಯ್ಸ್,
ನೋಡಿ ಗಾಯ್ಸ್, ಇದು ಅನ್ನ, ಇದು ಸಾರು.
ಈ ಕೈ ಬಾ, ನಿಂಗೆ ಉಂಗ್ರ ಹಾಕ್ತೀನಿ ಗೈಸ್. ಇದು ಉಂಗ್ರ ಅವನ ಅವ್ರ ಅಣ್ಣಂದು. ಅಲ್ಲಿ ಮಲ್ಗೋನೆ ನೋಡಿ ಅವಂದು. ಅವನ ಹತ್ರ ಜಗಳ ಆಡ್ಬಿಟ್ಟು ಕಿತ್ಕೊಂಡು ನಾನು ಹಾಕೊಂಡಿರ್ತೀನಿ.
ನಾನು ಮಮ್ಮಿ ಒಂದ್ ಮಾತಾಡ್ತೀವಿ, ನೀವ್ ಹೇಳ್ಕೊಟ್ರೆ ನಾವು ಮಾತಾಡ್ತೀವಿ.
ವಾ, ನಾವೇನ್ ಹೇಳ್ಕೊಡ್ಬೇಕು?
ಈಗ ವಿಡಿಯೋ ಮಾಡೋರು ನೀವು ತಾನೇ.
ಏ ನಿನ್ ನಿಂಗೆ ಅಷ್ಟೊತ್ತಿನ ಬೊಗಳ್ತಿದ್ದಲ್ಲ, ಅದೇ ಈಗ ಬೊಗಳು.
ಮಮ್ಮಿ, ಅವ್ರು ಏನಾರು ಹೇಳ್ಕೊಟ್ರೆ ನಾವೇನಾದ್ರು ಮಾಡೋಣ.
ನೋಡಿ ಗಾಯ್ಸ್, ಇವ್ರು ನಮ್ಮಣ್ಣ. ನೋಡಿ ಚೆನ್ನಾಗಿ ನಗ್ತಿದ್ದಾರೆ. ಅವ್ರ ಶರ್ಟ್ ನೋಡಿ ಎಷ್ಟು ಅವ್ರಕ್ಕಿಂತ ದೊಡ್ಡದಾಗಿದೆ. ಯಾವ ಮಗು ಯಾವ ಮಗು ಶರ್ಟ್ ಅದು?
ಚಿಕ್ಕ ಮಗುದು.
ದೊಡ್ಡ ಮಗು ಸರ್, ದೊಡ್ಡ ಮಗದು.
ಚಿಕ್ಕ ಮಗು ಶರ್ಟ್ನ ಕತ್ಕೊಂಡ್ ಬಂದು ಹಾಕೊಂಡವ್ರೆ. ಇವರೆಲ್ಲ ನಮ್ಮ ಅಣ್ಣಂದ್ರು. ಎಲ್ರು ಊಟ ಮಾಡಿದ್ರು. ಇವನು ಮಗು.